ಮೇಡಮ್ ಬನ್ನಿ ಬನ್ನಿ. ಯಾವ್ದು ಬೇಕು ಮೇಡಮ್? ವಾಷಿಂಗ್ ಬೇಕು ಮಿಷಿನ್ ಬೇಕಾ, ಕುಕ್ಕರ್ ಬೇಕಾ, ಫ್ರಿಡ್ಜ್ ಬೇಕಾ, ಫ್ಯಾನ್ ಬೇಕಾ, ಕೂಲರ್ ಬೇಕಾ? ಯಾವ್ದು ಬೇಕು ಮೇಡಮ್? ಟಿವಿ ಬೇಕಾ? ಯಾವ್ದು ಬೇಕು ಮೇಡಮ್?
ಹಾ, ನೋಡ್ತಾ ಇದೀವಿ ಸರ್, ನಾವೇನೋ ಡಿಸೈಡ್ ಮಾಡಿಲ್ಲ. ಸುಮ್ಮನೆ ಹಂಗೆ ಶಾಪಿಂಗ್ ಬಂದಿದ್ವಿ, ಒಟ್ಟಲ್ಲಿ ತಗೊಂಡು ಹೋಗ್ತೀವಿ, ನೋಡ್ಬಿಟ್ಟು ಹೇಳ್ತೀವಿ.
ಮೇಡಮ್, ನಿಮ್ಮ ಹತ್ರ ಕ್ಯಾಶ್ ಇಲ್ಲ ಅಂದ್ರೂ ಒಂದು ಐವತ್ತು ಸಾವಿರ ಕಟ್ಟಿದ್ರೆ, ಈಗ ನೋಡಿ, ಒಂದು ಐದು ಲಕ್ಷದ ಐಟಮ್ ತಂತೀರಾ. ಬರೀ ಐವತ್ತು ಸಾವಿರ ಕಟ್ಟಿ ತಿಂಗಳ ತಿಂಗಳ ಇ ಎಮ್ ಐನು ಕೊಡ್ತೀವಿ. ನಿಮ್ಗೆ ಯಾವ ಥರ ಬೇಕೋ ಆ ಥರನೂ ಮಾಡ್ತೀವಿ. ತಿಂಗಳು ಪೇಮೆಂಟು ಇ ಎಮ್ ಐ ಕಟ್ಕೊಂಡು ಹೋಗ್ತೀರಾ, ಇಲ್ಲ ಒಟ್ಟಿಗೆ ಕ್ಯಾಶ್ ಕೊಡ್ತೀರಾ ಮೇಡಮ್?
ಹೌದಾ ಸರ್, ಹೌದಾ? ನಮಗೂ ಅವೇ ಬೇಕಾಗಿದ್ದು, ಇ ಎಮ್ I ಅಲ್ಲೇ ತಿಂಗಳು ತಿಂಗಳು ಪೇಮೆಂಟ್ ಕಟ್ಟಂಗೆ. ಸರ್, ನೋಡ್ಬಿಟ್ಟು ಸೆಲೆಕ್ಟ್ ಮಾಡ್ಬಿಟ್ಟು ಹೇಳ್ತೀವಿ.
ಏನ್ ಸರ್, ಎಲ್ಲಾರು ಜೀರೋ ಪೇಮೆಂಟ್ ಅಲ್ಲಿ ಮಾಡಿದ್ರೆ ನೀವು ನೋಡಿದ್ರೆ ಐವತ್ತು ಸಾವಿರ ಕೊಡಿ ಅಂತ ಇದ್ದೀರಾ. ಏ ಬೇಡ ಬಿಡಿ ಸರ್, ನಮ್ಗೆ ಬೇಡ.
ಇಲ್ಲ ಮೇಡಮ್, ಇವ್ರದ್ದು ಮೇಡಮ್ದು ಸಿಬಿಲ್ ಸ್ಕೋರ್ ನೋಡಿ ಹೇಳ್ತೀವಿ. ಈಗ ನೋಡಿ, ಎಲ್ಲರದು ಈಗ ನಮ್ಮದ್ರಲ್ಲಿ ಎಂಟುನೂರು ಎಂಟುನೂರ ಐವತ್ತಿದ್ರೆ ನೀವು ಹೇಳ್ದಂಗೆ ಆಗುತ್ತೆ. ಸಿಬಿಲ್ ಸ್ಕೋರ್ ನೋಡ್ಬಿಟ್ಟು ನಾವು ನಿಮ್ಗೆ ಹೇಳ್ತೀವಿ ಮೇಡಮ್, ಏನು ತಪ್ಪು ತಿಳ್ಕೊಬೇಡಿ. ಹಂಗೇನಾರ ನಿಮ್ದು ಎಂಟುನೂರ ಐವತ್ತಿದ್ರೆ ಒಂದು ರೂಪಾಯಿ ಕಟ್ಟಬೇಡಿ. ಎಂಟುನೂರು ಈಗ ಏಳ್ನೂರು ಹಿಂಗಿರ್ತಾವಲ್ಲ, ಅಂಥವ್ರಿಗೆ ಇಷ್ಟು ಅಂತ ಹೇಳಿರ್ತೀವಿ ಮೇಡಮ್. ಈಗ ಹೇಳಿಲ್ಲ ಅನ್ಬೇಡ್ದ್ರಲ್ಲ, ಯಾಕೆ ಒಂದು ಐವತ್ತು ಸಾವಿರ ಅಂದಿರ್ತೀವಿ. ಆ, ಅಲ್ಲಿ ಸ್ಕೋರ್ ಚೆಕ್ ಮಾಡಿಬಿಟ್ಟು ಇನ್ನೂ ಕಮ್ಮಿ ಆಗ್ಬೋದು, ಜಾಸ್ತಿ ಆಗ್ಬೋದು ಮೇಡಮ್.
ಓ ಹೌದಾ ಸರ್, ಗೊತ್ತೇನಿಲ್ಲ, ಒಳ್ಳೇದಾಯ್ತು ಬಿಡಿ ಹೇಳಿದ್ಕೆ. ನಾವು ಸೆಲೆಕ್ಟ್ ಮಾಡಿಬಿಟ್ಟು ಹೇಳ್ತೀವಿ, ಆಮೇಲೆ ನೀವು ಹೇಳಿ ಸರ್ ಕೊಡೋಕ್ಕಾಗತ್ತಾ ಇಲ್ವಾ ಅಂತ.
ಮೇಡಮ್, ನಮ್ಮ ಹತ್ರ ಬಂದಿದ್ದು ನೋಡಿ ಐಟಮ್ಗಳು ಎಲ್ಲ ಓ ಎರಡು ವರ್ಷ ಮೂರು ವರ್ಷ ಗ್ಯಾರಂಟಿ ಇದ್ದೇ ಇರುತ್ತೆ. ನೋಡ್ಕೊ ಬನ್ನಿ ಮೇಡಮ್. ಇನ್ನೊಂದು ಇನ್ನೊಂದು ಇದಿದೆ, ಅಲ್ಲೂ ನೋಡ್ತೀರಾ ಮೇಡಮ್?
ಹಾಂ ಸರ್, ತೋರಿಸಿ ತೋರಿಸಿ.
ಮೇಡಮ್ ನೋಡಿ, ಇಲ್ಲಿ ಎಲ್ ಜಿ ಇದೆ, ಸ್ಯಾಮ್ಸಂಗ್ ಇದೆ, ಆಮೇಲೆ ಒನಿಡಾ ಇದೆ. ಯಾವ್ದು ಬೇಕಾದ್ರೂ ನೋಡಿ ಮೇಡಮ್. ಟಿ ವಿನೂ ನೋಡಿ, ಎಲ್ಲ ನೋಡಿ ಮೇಡಮ್. ಯಾವ್ದು ಬೇಕು ನೋಡ್ಬಿಟ್ಟು ನಿಧಾನಕ್ಕೆ ತಾಳಿ, ನಾನು ಅಲ್ಲಿ ಕೌಂಟ್ರಲ್ಲಿ ಇರ್ತೀನಿ. ನೀವು ಯಾವ್ದು ಹೇಳ್ತೀರಾ ಅದನ್ನು ಬಂದು ನಾವು ಇದು ಮಾಡ್ತೀವಿ, ಬಿಲ್ ಮಾಡ್ತೀವಿ.
ಓಕೆ ಸರ್, ನಾವು ಸೆಲೆಕ್ಟ್ ಮಾಡಿಬಿಟ್ಟು ಹೇಳ್ತೀವಿ. Thank you. ಈ ಯಾವ್ದು ತಗೊಳ್ಳೋಣ, ಯಾವ್ದು ಚೆನ್ನಾಗಿರುತ್ತೆ?
ನೋಡಿ ಅಮ್ಮ, ಫೀಚರ್ ನೋಡಿ ತೆಗಿಬೇಕು, ಸುಮ್ ಸುಮ್ಮನೆ ಎಲ್ಲ ತೆಗಿಬೇಡದು. ಈಗ ಅಲ್ಲಿ ಯಾರಾರ ಹುಡುಗ ಇದ್ದೀರೆ ಅವ್ನ ಫೀಚರ್ ಹೇಳೋನು. ಪಾಪ ಮ್ಯಾನೇಜರ್ ಒಬ್ಬರೇ ಇದ್ದಾರೆ, ಇಲ್ಲೇ ಹಾಕಿರ್ತಾರೆ ಕಣೆ ಫೀಚರ್ಗಳನ್ನ, ಅದನ್ನ ನೋಡಿ ತಗೋಬೇಕು. ಸುಮ್ ಸುಮ್ಮನೆ ಎಲ್ಲ ನೋಡಿ ತಗೋಬೇಡದ್ರು, ನಿಂಗೆ ಗೊತ್ತಾಯ್ತಾ? ನಿಂಗೆ ಅದಕ್ಕೆ ನಾನು ಬಂದಿದ್ದೀನಲ್ಲ, ಕೊಡ್ತೀನಿ ಸುಮ್ಮನಿರೇ ಅಮ್ಮ.
ಹೌದೇನಮ್ಮ, ಅಷ್ಟೊಂದೆಲ್ಲ ಇರ್ತವ? ನನಗೆ ಗೊತ್ತೇ ಇರಲಿಲ್ಲ ನೋಡು. ಹ್ಞೂ, ಕೊಡ್ಸೆ ಅಮ್ಮ ಬಾ, ಯಾವ್ದು ಚೆನ್ನಾಗೈತೆ ನೋಡ್ಬಾರೆ.
ಆ, ಈಗ ನೋಡು, ಸ್ಯಾಮ್ಸಂಗಲ್ಲಿ ಕ್ವಾಲಿಟಿ ಚೆನ್ನಾಗಿರುತ್ತೆ. ಅದಕ್ಕೆ ನೋಡಿ, ಇಲ್ಲಿ ಎದುರುಗಡೆ ಐತಲ್ಲ ನಿನ್ನ ಹಿಂದೆ, ತಿರುಗು, ಆ ಕಡೆ ತಿರುಗು ನೋಡು. ಹಾ ನೋಡು, ಅದೇ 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 ನಿನ್ ಕೈ ಹಾಕಿದೆಯಲ್ಲ ನೋಡು, ಅದು ಕ್ವಾಲಿಟಿ. ಯಾಕೆಂದ್ರೆ ಫ್ರಂಟ್ ಲೋಡ್ ಇರುತ್ತಲ್ಲ, ಅದೆಲ್ಲ ಒಳ್ಳೆ ಕ್ವಾಲಿಟಿ. ಈಗ ಹತ್ತು ವರ್ಷ ಹದಿನೈದು ವರ್ಷ ಹಿಂಗೆಲ್ಲ ಬರ್ತವೆ. ಅದಕ್ಕೆ ನೋಡ್ಬಿಟ್ಟು ತಗೋಣ ತಗೋಣ ತಂತೀವಿ. ಒಳ್ಳೆ ತಗೋ, ಹೋಮ್ ಥಿಯೇಟ್ರು ಇಂಥವೆಲ್ಲ ತಗೋಣ ನಡಿ. ಟಿವಿ ಇನ್ನೇನು ತಗೋಬೇಕು ಅಂತಿದ್ಯಾ ಅಮ್ಮಿ ನೀನು?
ಹೌದೇನೆ, ಹದಿನೈದು ವರ್ಷ ತನಕ ಎಲ್ಲ ಬರುತ್ತೆ ಅಂದರೆ ನೀನು ಹೇಳೋದನ್ನೇ ತಗೊಂತೀನಿ. ಹ್ಞೂ ಕಣೆ, ಟಿ ವಿ ಮತ್ತು ಹೋಮ್ ಥಿಯೇಟರು, ಫ್ರಿಜ್ಜು, ಆಮೇಲೆ ಮಿಕ್ಸಿ, ಆಮೇಲೆ ಓವನ್ನು, ಆಮೇಲೆ ದೋಸೆ ರುಬ್ಬೋದು ಎಲ್ಲ ತಗೊಳ್ಳೋಣ.
ಓ, ಎಲ್ಲ ಹೋಲ್ಸೇಲ್ ಶಾಪಿಂಗಾ? ಸರಿ ಅಮ್ಮ ಸರಿ. ಏ ಆಮೇಲೆ ಇದೆಲ್ಲ ಆದ್ಮೇಲೆ ನಂಗೆ ಮಸಾಲೆ ದೋಸೆ ಕೊಡಿಸ್ಬಿಡಿ ಅಮ್ಮ. ಮಸಾಲೆ ದೋಸೆ ಉದ್ನೋಡೆ, ಆ ಮರಿಬೇಡ. ಹಾಂ ಸರಿ ಸರಿ, ಯಾವ್ಯಾವ ನೋಡ್ಕೊಂಡು ಹೋಗೋಣ ನಡಿ.
ಹ್ಞೂ ಕಣೆ, ಕೊಡಿಸ್ತೀನಿ. ಹೊಸ ಐಟಮ್ ತಗೊಂಡಿದೀವಲ್ಲ, ಅದಕ್ಕೆ ಕೊಡಿಸ್ತೀನಿ ಬಿಡು. ಪಾರ್ಟಿ ಐಸ್ ಕ್ರೀಮ್ ಕೊಡಿಸ್ತೀನಿ ಬಾ, ಏನೇನ್ ಬೇಕು ಎಲ್ಲ ತಿನ್ಕೊಬಿಡು ಇವತ್ತು.
ಸರಿ ಅಮ್ಮ, ಸರಿ ಸರಿ. ಇನ್ಯಾವ್ದು ಬೇಕು ನೋಡ್ಕೊ, ಯಾವ್ದಾರ ಮರ್ತ್ಬಿಟ್ಟಿಯಾ? ಎ ಸಿ ಗೀಸಿ ಬೇಡವೇನೆ?
ಸದ್ಯಕ್ಕೆ ಎ ಸಿ ಏನ್ ಬೇಡ ಕಣೆ, ಸ್ವಂತ ಮನೆಗೆ ಹೋದ್ಮೇಲೆ ಎ ಸಿ ಗೀಸಿ ಎಲ್ಲ ತಗೊಂಡ್ರಾಯ್ತು. ಬಾರೆ, ಹಂಗೆ ನೋಡ್ಕೊಂತ ಹೋಗೋಣ. ಹ್ಞೂ, ನಡಿ ನಡಿ.